ನಿಮಗೆಲ್ಲರಿಗೂ ಕೂಡ ಎಷ್ಟು ಡಿಶಿಷನ್ಗಳನ್ನ ಇವತ್ತು ತಗೊಂಡಿದ್ದೀವಿ ಅದರ ಪ್ರತಿಯನ್ನು ನಿಮ್ಮೆಲ್ರಿಗೂ ಕಳಿಸ್ಕೊಡ್ತೀವಿ ಸಿದ್ದರಾಮಯ್ಯ ಆಯಿತು ಪ್ರತಿ ಸಿಗುತ್ತೆ ಈಗ ಉಡುಪಿ ಮಂಗಳೂರು ಕೂರ್ಗು ಬೆಳಗಾಮಲ್ಲಿ ಇಷ್ಟು ಮಳೆ ಬಂದು ಇದ್ದರೂ ಜನ ಕಷ್ಟಪಡ್ತಿದ್ದಾರೆ ಬರೀ ಬೆಂಗಳೂರಿಗೆ ನೀವು ಇಷ್ಟೊಂದು ದುಡ್ಡು ಕೊಟ್ರೆ ನೀವು ಡೆಲ್ಲಿಗೆ ಪ್ರವಾಸ ಮಾಡಿದರೆ ಒಂದು ಐದು ಸರ್ತಿ ಎರಡು ಸರ್ತಿ ಆದರೆ ಈ ಪ್ರದೇಶಗಳಿಗೆ ಯಾಕೆ ನೀವು ಭೇಟಿ ಕೊಟ್ಟಿಲ್ಲ ನಾನು ರೆವಿನ್ಯೂ ಮಂತ್ರಿಗಳು ಈಗಾಗಲೇ ಭೇಟಿ ಕೊಟ್ಟಿದ್ದಾರೆ ಅಗತ್ಯ ಬಿದ್ದರೆ ನಾನು ಕೂಡ ಭೇಟಿ ಕೊಡುತ್ತೇನೆ ಶ್ರೀ ಮಳೆ ಬಿದ್ದಿರೋದು ಕೊಡಗಿನಲ್ಲಿ ಮಂಗಳೂರಿನಲ್ಲಿ ಉಡುಪಿನಲ್ಲಿ ಬೆಳಗಾಂನಲ್ಲಿ ಕಡಿಮೆ ರೀ ಬೆಳಗಾಂಗೆ ಹೋಗಿ ಬಂದಿದ್ದಾರೆ ನಮ್ಮ ರೆವಿನ್ಯೂ ಮಂತ್ರಿ ಬೆಳಗಾಂ ಡಿವಿಜನ್ ಅಲ್ಲಿ ಎಲ್ಲ ಹೋಗಿ ನೋಡ್ಕೊ ಬಂದಿದ್ದಾರೆ ನಾನು ಕೂಡ ಹೋಗ್ತೀನಿ ಕೊಡಗಿಗೆ ಮಂಗಳೂರಿಗೆ ಉಡುಪಿಗೆ ಹೋಗ್ತೀನಿ ಸರ್ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ವೀರಪ್ಪ ಮೊಯ್ಲಿ ಅವರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ವಾಕ್ಯವನ್ನು ಕೊಟ್ಟರು ಇನ್ನು ಎರಡೇ ವರ್ಷಗಳಲ್ಲಿ ಎತ್ತಿನ ಒಳೆ ನೀರನ್ನು ಚಿಕ್ಕಬಳ್ಳಾಪುರಕ್ಕೆ ಕೊಡ್ತೀವಿ ಅಂತ ಹೇಳಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗಲೂ ಸಹ ತಾವು ಮುಖ್ಯಮಂತ್ರಿಗಳಾಗಿ ಇದೇ ಮಾತನ್ನ ಹೇಳ್ತಾರೆ ಇನ್ನೆರಡು ವರ್ಷಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಕುಡಿಯುವ ನೀರನ್ನು ಕೊಡ್ತೀವಿ ಅಂತ ಹೇಳಿ ನಾನು ಏನೇನು ಕೆಲಸ ನಡೆದಿದೆ ಅನ್ನೋದು ಹೇಳಿದ್ದೀನಿ ಹದಿನೇಳು ಸಾವಿರ ಕೋಟಿ ಖರ್ಚಾಗಿದೆ ಅಂತ ಹೇಳಿದ್ದೀನಿ ಏಯ್ಟಿ ಟೂ ಪರ್ಸೆಂಟ್ ನೈಂಟಿ ಸಿಕ್ಸ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಕೆಲಸಗಳೆಲ್ಲ ಮುಗಿದಿದ್ದಾವೆ ಇನ್ನು ಎರಡು ವರ್ಷದಲ್ಲಿ ಕುಡಿಯ ನೀರಿಂದು ಪ್ರಾಜೆಕ್ಟ್ ಎಲ್ಲ ಮುಗಿದು ನೀರು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ಈಗ ನಾನು ಹೇಳಿದ್ನಲ್ಲ ಹದಿನಾಲ್ಕು ಟಿ ಎಮ್ ಸಿ ನೀರು ಕುಡಿಯೋ ನೀರಿಗೆ ಬೇಕಾಗಿದೆ ಅದು ಅವ್ರಿಗೆ ಗೊತ್ತಿದ್ದಲೇ ಇರಬಹುದು ಹದಿನಾಲ್ಕು ಟಿ ಎಮ್ ಸಿ ನೀರನ್ನು ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ ಕೊಡ್ತೀವಿ ಮೂರನೇ ಹಂತದ ಶುದ್ಧೀಕರಣ ಸರ್ ಆ ಬಗ್ಗೆ ಸಂಪುಟದಲ್ಲಿ ಏನ್ ಚರ್ಚೆ ಆಯಿತು ನಿರ್ಣಯ ಏನಾದರೂ ಆಯ್ತಾ ನೋಡಪ್ಪ ಕೇಳಿ ಸ್ವಲ್ಪ ಬೆಂಗಳೂರು ನಗರದ ಮರ್ಕೊಳ್ಳಿ ಪ್ಲೀಸ್ ನಾವೇನು ತೀರ್ಮಾನ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀನಿ ಬೆಂಗಳೂರು ನಗರದ ಹೆಬ್ಬಾಳ ನಾಗವಾರ ಕಣಿವೆಯ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ ತ್ಯಾಜ್ಯ ನೀರನ್ನು ಸಿಡ್ಲಘಟ್ಟ ಅಮಾನಿ ಕೆರೆಯಿಂದ ಈಗ ಹೇಳಿದ್ರು ಇವರು ಡಿ ಕೆ ಅಮಾನಿ ಕೆರೆಯಿಂದ ಸಿಡ್ಲಘಟ್ಟ ತಾಲೂಕಿನ ನಲವತ್ತೈದು ಕೆರೆಗಳಿಗೆ ಸಿಡ್ಲಘಟ್ಟದ ನಲವತ್ತೈದು ಕೆರೆಗಳಿಗೆ ಮತ್ತು ಚಿಂತಾಮಣಿ ತಾಲೂಕಿನ ನೂರ ಹತ್ತೊಂಬತ್ತು ಕೆರೆಗಳಿಗೆ ಒಟ್ಟು ನೂರ ಅರುವತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಸುಮಾರು ಇನ್ನೂರ ಮೂವತ್ತೇಳು ಕೋಟಿ ಹತ್ತು ಲಕ್ಷ ಅಂದಾಜು ಮೊತ್ತದ ಯೋಜನೆಗೆ ಆಡಳಿತಾತ್ಮಕ ಅನುಮೋದನೆಯನ್ನ ಇವತ್ತು ಕೊಟ್ಟಿದ್ದೇವೆ ಮೂರನೇ ಹಂತದ ಶುದ್ಧೀಕರಣ ಪ್ರಶ್ನೆ ಏನಂದ್ರೆ ಮೂರನೇ ಹಂತದ ಶುದ್ಧೀಕರಣ ನೀರು ಶುದ್ಧ ಎರಡು ಹಂತದ ಶುದ್ಧೀಕರಣದಿಂದ ನಮಗೆ ಅಶುದ್ಧ ನೀರೇ ಸಿಗ್ತಾ ಇದೆ ಇನ್ನು ಖನಿಜಗಳಿದೆ ವಿಷ ಇರುತ್ತೆ ನೀರು ಅದು ನಮ್ಮ ಬಳಕೆಗೆ ಯೋಗ್ಯವಲ್ಲ ಆ ಕಾರಣ ನಮ್ಮ ಕೆರೆಗಳು ಕೂಡ ಮಲಿನವಾಗ್ತಾ ಇದೆ ಎರಡನೇ ಹಂತದ ಶುದ್ಧೀಕರಣದಿಂದ ಬರ್ತಾ ಇಂತ ನೀರು ಶುದ್ಧೀಕರಣ ಬೇಕು ಅಂತಕ್ಕಂಥದ್ದು ಈ ಜನರ ಒಂದು ಇದಾಗಿದೆ ಮತ್ತು ವಿಜ್ಞಾನಿಗಳು ಸಹ ಅದನ್ನೇ ರೈತರು ಅಶುದ್ಧವಾಗಿದೆ ದನ ಕುಡಿಲಿಕ್ಕೆ ನೀರು ಅಂಡರ್‌ಗ್ರೌಂಡ್ ವಾಟರ್ ಮೇಲಕ್ಕೆ ಬರಲ್ಲ ಅಂತ ಹೇಳಿದ್ರೆ ಸರ್ ಇಲ್ಲಿ ಎಲ್ಲಾ ಕಡೆ ಬೋರ್ಡ್ ಎಲ್ಲ ಹಾಕಿದಾರಪ್ಪ ಹೌದು ಸರ್ ಪಕ್ಕದಲ್ಲೇ ಕನ್ವರ್ ಕೆರೆ ಇದೆ ಇಲ್ಲಿ ನಾನೇ ಹೋಗಿದ್ದೀನಿ ಉದ್ಘಾಟನೆ ಮಾಡಲಿಕ್ಕೆ ನಾರಾಯಣ ಸ್ವಾಮಿ ಕನ್STITUENCY ಜಾನುವಾರುಗಳು ಮತ್ತೆ ಜನರು ಬಳಸಬಹುದು ನಾರಾಯಣ ಸ್ವಾಮಿ ಬೇತ್ಮಂಗ್ಲ ಮಂಗಲ ನಾರಾಯಣ್ ಸ್ವಾಮಿ ಇದಾರಲ್ಲ ಆ ಬಂಗಾರಪೇಟೆ ಅದ್ ಯಾವ್ದು ಎರಗೋಡ್ ಹೋಗಿದೀವಿ ಮತ್ತೆ ಎಲ್ಲ ಕೆರೆಗಳನ್ನೆಲ್ಲ ತುಂಬಿಸಿದೀವಿ ಈಗ ಕೃಷ್ಣ ಬೈರೇಗೌಡ ಇಸ್ ಫ್ರಮ್ ಕೋಲಾರ ಇವರು ಚಿಂತಾಮಣಿ ತಾಲೂಕ್ ನಮಗೆ ರೈತರು ಕಂಪ್ಲೇಂಟ್ ಮಾಡಿದ್ರೆ ಅದನ್ನ ಮತ್ತೆ ಶುದ್ಧೀಕರಿಸಿಕೊಟ್ಟಿರ್ತಕ್ಕಂತ ಕೆಲಸ ಮಾಡ್ತೀವಿ ಸರ್ ಪಕ್ಕದಲ್ಲಿರೋ ಆಹಾರ ಸಚಿವರು ಹೇಳಿದ್ದಾರೆ ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅಂತ ನಾನು ವಿಡಿಯೋ ಇದೆ ನನ್ನ ಹತ್ರ ಈಗಲೇ ಪ್ಲೇ ಮಾಡಿ ತೋರಿಸ್ತೇನೆ ಏನ್ರಿ ಯಾರು ಕೆ ಎಚ್ ಮುನಿಯಪ್ಪನವರು ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ ಒತ್ತಾಯಿಸಿರೋ ವಿಡಿಯೋ ಇದೆ ಸರ್ ನನ್ನ ಬಳಿ ನಿನ್ ಬಳಿ ಇದೆಯಾ ಹೌದ್ ಸರ್ ನೋಡಪ್ಪ ಅವರು ಸಂದೇ ಯಾವ ಸಂದರ್ಭದಲ್ಲಿ ಹೇಳಿದಾರೋ ಯಾವ ಸನ್ನಿವೇಶದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ ಅವರು ಪ್ರದೀಪ್ ಕೇಳಪ್ಪ ಇಲ್ಲಿ ಒಂದು ಮತ್ತು ಎರಡನೇ ಶುದ್ಧೀಕರಣ ಇದು ಕುಡಿಯ ನೀರಿನ ಪ್ರಾಜೆಕ್ಟ್ ಅಲ್ಲ ಕೆರೆಗಳು ತುಂಬಿಸೋದು ಅಂತಂದ್ರೆ ಕೆರೆಗಳಿಗೆ ಅಂತರ್ಜಲ ಮೇಲಕ್ಕೆ ಬರಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಕುಡಿಯ ನೀರಿಗೋಸ್ಕರ ಅಲ್ಲ ಸರ್ ಆದ್ರೆ ಕುಡಿಯ ನೀರು ಮಾಡಬೇಕಾದ್ರೆ ತ್ಯಾಜ್ಯ ವಾಟರ್ ಇನ್ನೊಂದು ಸಾರಿ ಸಂಸ್ಕರಣ ಮಾಡಬೇಕು ನಾವು ಕೊಡ್ತಕ್ಕಂಥದ್ದು ಕುಡಿಯ ನೀರ್ಗಲ್ಲ